ಸವಿ ಸವಿ ನೆನಪು.
ಸೆಕೆಂಡ್ ಇಡ್ರಿ.
ಸಾವಿರ ನೆನಪು.
ನಮಸ್ತೆ, good morning, welcome to Shri Veerabhadreshwara School, Salahalli.
ಹಾ, ಹೇಳ್ರಿ. ಹಾ.
ಜಾತಿ ಭೇದ ಅನ್ನೋದು ನಮ್ಗೆ
ಇಲ್ರಿ. ಹಾ ಸರ್.
ಜಾತಿ ಭೇದ ಅನ್ನೋದಿಲ್ಲ.
ಇಲ್ಲ. ಹಾ. ನೀವು ಗುಣಕ್ಕೆ ಬೆಲೆ ಕೊಡ್ತೀರಿ ಮತ್ತು ವಿದ್ಯೆಗೆ ಬೆಲೆ ಕೊಡ್ತೀರಿ ಅಂತ ಅರ್ಥ ಆಯ್ತು. ಜಾತಿಗೆ ಬೆಲೆ ಕೊಡೋದಿಲ್ಲ. ಹಾಗಾದ್ರೆ ನಿಮ್
ಸ್ಕೂಲ್ ಒಳ್ಳೆ ಸ್ಕೂಲ. ಟೀಚರ್ಸ್ ಒಳ್ಳೆ ಟೀಚರ್.
ಒಳ್ಳೆ ಟೀಚರ್ಸ್. ಮಕ್ಕಳನ್ನ ಕಾಳಜಿ ಮಾಡ್ತಾರೆ ಸರ್?
ಮಕ್ಕಳ ಕಾಳಜಿ ಮಾಡೋದ್ರ ಜೊತೆಗೆ ಅವ್ರ ಮಕ್ಕಳ ತರ ಬೆಳೆಸ್ತಾರೆ.
ಪ್ರತಿಭೆಯ ಹುಟ್ಟು ಗುಡಿಸಲಾಗಿರ್ಬೋದು, ಅದರ ಬೆಳಕು ಮಾತ್ರ ಅರಮನೆಯಲ್ಲಿ ಕಾಣು ಎಂಬುದಂತೆ ಒಂದು ಗಾದೆ ಮಾತ್ರ ನೀವು ಕೇಳಿದ್ರಿ. ಹಾಗಾದ್ರೆ ಭಾರತ ದೇಶದ ಒಂದು ಭವಿಷ್ಯ ಎಲ್ಲಿದೆ, ಹಾಗಾದ್ರೆ ಯಾರ ಕೈಯಲ್ಲಿದೆ ಅಂತ ನಾವು ಕೇಳಿದಾಗ ಒಂದು ರೈತನ ಕೈಯಲ್ಲಿ, ಒಂದು ಸೈನಿಕರ ಕೈಯಲ್ಲಿ. ಹಾಗಾದ್ರೆ ಇನ್ನೊಂದು ಎಲ್ಲಿದೆ ಅಂದ್ರೆ ಅದು ನಾಲ್ಕು ಗೋಡೆಗಳ ಮಧ್ಯದಲ್ಲಿರ್ತಕ್ಕಂಥ ಒಂದು ಶಾಲೆಯಲ್ಲಿದೆ. ಹಾಗಾದ್ರೆ ಈ ಸಮಾಜದ ಒಂದು ಅತ್ಯುತ್ತಮವಾದಂಥ ಒಂದು ಭದ್ರ ಬುನಾದಿಯನ್ನ ಏನಾದರೂ ನಾವು ನೋಡ್ಬೇಕಂತಂದ್ರೆ ಅದನ್ನ ಶಾಲೆಯಲ್ಲಿ ಮಾತ್ರ ನಾವು ನೋಡ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಇವತ್ತು ಗುಣಮಟ್ಟದ ಶಿಕ್ಷಣವನ್ನ ನೀಡುವಂತ ಒಂದು ಈ ಶಾಲೆ ಎಲ್ಲಾದ್ರೂ ಇದ್ರೆ ಅದು ಬೆಳಗಾವಿ ಜಿಲ್ಲೆಯ ಒಂದು ರಾಮದುರ್ಗ ತಾಲೂಕಿನ ಇವತ್ತು ಸಾಲಹಳ್ಳಿಯಲ್ಲಿ ಒಂದು ವೀರಭದ್ರೇಶ್ವರ ಶಾಲೆ ಎಂಬುದನ್ನು ನಾವು ನೋಡ್ತಾ ಇದೀವಿ. ಹಾಗಾದ್ರೆ ಇವತ್ತು ನಾನು ಈ ಸಾಲಹಳ್ಳಿಯಲ್ಲಿದ್ದೀನಿ. ಹಾಗಾದ್ರೆ ಆ ಶಾಲೆಯನ್ನ ತೋರಿಸ್ತೀನಿ, ಸ್ವಲ್ಪ ಸ್ವಲ್ಪದಲ್ಲಿ ನಿಮಗೆ ಕ್ಷಣಗಳಲ್ಲಿ ಶಾಲೆಯನ್ನು ತೋರಿಸ್ತೀನಿ. ಹಾಗಾದ್ರೆ ಈ ಶಾಲೆಯ ಬಗ್ಗೆ ಒಬ್ಬ ಹಿರಿಯರು, ಈ ಸಾಲಹಳ್ಳಿ ಊರಲ್ಲಿ ಇರ್ತಕ್ಕಂಥ ಹಿರಿಯರು ಆ ಶಾಲೆ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಮಾತಾಡೋಣ. ಸರ್, ನೋಡೋಣ ಅವ್ರ ಪರಿಚಯ ಮಾಡೋಣ. ಸರ್ ನಮಸ್ಕಾರ. ಸರ್, ತಮಗೆ U24 ವಾಣಿಗೆ ತುಂಬಾ ಸ್ವಾಗತ. ಸರ್, ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಕ್ಕಳಿಗೆ ಆಸ್ತಿಯನ್ನ ಮಾಡ್ರಿ ಅಂತ ಬಹಳಷ್ಟು ಜನ ಪಾಲಕರು ಹೇಳ್ತಾರ, ಹಿಂದಿನ ಹಿರಿಯರು ಹೇಳ್ತಾರ, ಮಕ್ಕಳಿಗೆ ಏನ್ ಮಾಡ್ರಿ, ಮಕ್ಕಳಿಗೆ ಏನ್ ಮಾಡ್ರಿ ಅಂತ ಕೇಳ್ತಿರ್ತಾರ. ಆದ್ರೆ ಶಾಲೆಯಲ್ಲಿ ಗುರುಗಳು ಹೇಳ್ತಾರ, ಮಕ್ಕಳಿಗೆ ಆಸ್ತಿ ಮಾಡಿರ್ಬೇಡ್ರಿ, ಮಕ್ಕಳಿಗೆ ಒಳ್ಳೆ ಶಾಲೆ ಕೊಡ್ರಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡ್ರಿ ಅಂತಾರ. ಈ ನಿಟ್ಟಿನೊಳಗ ಇಡೀ ಬೆಳಗಾವಿ ಜಿಲ್ಲೆ ಒಳಗ ನಿಮ್ಮ ಒಂದು ಊರಲ್ಲಿ ಬಹಳ ಬೆಸ್ಟ್ ಒಳ್ಳೆ ಶಾಲೆ ಐತೆ ಅಂತ ಹೇಳ್ತಾರ. ಅದರಲ್ಲೂ ಕೂಡ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಶಾಲೆ ಐತೆ ಅಂತಾರ. ಹಾಗಾದ್ರೆ ಆ ಒಂದು ವೀರಭದ್ರೇಶ್ವರ ಶಾಲೆ ಬಗ್ಗೆ ನೀವ್ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ಸರ್? ತಮ್ಮ ಹೆಸರು?
ನನ್ನ ಹೆಸರು ಮಲ್ಲೇಶ್
ಹಾ ಸರ್. ಸರ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಶಾಲೆ ಒಳಗೆ ವೀರಭದ್ರೇಶ್ವರ ಸ್ಕೂಲ್ ಅಂದ್ರೆ ಭಾಳ ಒಳ್ಳೆ.
ಹಾ ಸರ್.
ಏನಪ್ಪ ಅಂದ್ರೆ ಎಜುಕೇಶನ್ ಬಗ್ಗೆ ಪ್ರಥಮ ಅಂದ್ರೆ ಏನು ಅಡ್ಡಿ ಯಾಕೆ ನಮ್ಗೆ ಇಲ್ಲಿ
ಹೌದು ಸರ್. ಇಡೀ ಜಿಲ್ಲಾದೊಳಗ ಪ್ರಥಮ ಅನ್ನಂದ್ರ. ಹಾಂ ಹಾ.
ಇಲ್ಲ, ಈ ಭಾಗದಾಗ.
ಹಾ ಸರ್.
ಈಗ ನಾವು ಯಾವುದೇ ಏನೋ ಕ್ವಶನ್ ಹಾಕಿದ್ರು, ಯಾವುದೇ ಪ್ರಶ್ನೆಗಳು ಹೋಗಿದ್ರು ಭಾಳ ಅಗದಿ ಇಲ್ಲಿ ಸ್ಟಾಫ್ ಆತು, ಇಲ್ಲಿ ಚೇರ್ಮನ್ ಆತು, ಸ್ಪಂದನೆ ಭಾಳ ಮಾಡ್ತಾರೆ.
ಹಾ ಸರ್. ಹಾ ಸರ್. ಹಾ ಸರ್.
ಯಾವುದೇ ಇಲ್ಲ. ಆದ್ರೆ ಏನಾರು ಸ್ವಲ್ಪ ಕಡಿಮೆ ಆದ್ರೆ ಏನಾದ್ರೆ ಆಗ ತಾತ್ಕಾಲಿಕವಾಗಿ ಆಗಿಂದಾಗ ರೀ ಅದಕ್ಕೆ ಆ್ಯಕ್ಷನ್.
ಹಾ ಸರ್. ಆಗಿಂದಾಗ. ಹೌದು ಸರ್. ಹಾ ಸರ್. ಸರಿ ಸರ್.
ಅದಕ್ಕೆ ಇಲ್ಲಿ ಶಾಲೆ ಏನಪ್ಪಾ ಅಂದ್ರೆ ಭಾಳ ಇಂಪ್ರೂವ್ ಆಗೈತಿ.
ಈ ಭಾಗದ
ಈ ರೀತಿ ಈ ಭಾಗದ ಈ ರೀತಿ ಆಗ್ಬೇಕಾರ ನಾವು ಇನ್ನೂ ಇಂಪ್ರೂವ್ ಆಗ್ಬೇಕು, ಇನ್ನೂ ಇದಾಗಬೇಕು ಅಂತ ಅಂದಾಗ ಅದಕ್ಕೆ ಅವ್ರು ಭಾಳ ಸ್ಪಂದನೆ ಮಾಡ್ತಾರೆ. ಆಯ್ತು ರೀ, ಇನ್ನೂ ಹೆಚ್ಚಿಗೆ ಮಾಡ್ತೀವಿ ನಾವು ಹೇಳಿದ್ರೆ ಅವರು ಹೆಚ್ಚಿಗೆ ಪ್ರಯತ್ನ ಮಾಡ್ತಾರೆ. ಸ್ಟಾಫ್ನ ಏನಪ್ಪಾ ಅಂದ್ರೆ ಸ್ಟಾಫಿಂದ ಕೊರತೆನೂ ಇಲ್ಲ.
ಬೇರೆ ಬೇರೆ ಕಡೆಯಿಂದ, ಕಾರವಾರ ಕಡೆಯಿಂದ ಟೀಚರ್ಸ್ ಅನ್ನ ತೆಗೆದ ಬರ್ತಾರಂತ ಕೇಳಿದ್ವಿ.
ಪೂರ್ತಿ ನಾವು ಹೇಳಿದ್ವಿ ಒಂದು ಟೈಮ್ದಾಗ ಸರ್, ಅಲ್ಲಿಂದ ಇಲ್ರಿ ಸರ್, ಬೇರೆ ಬೇರೆ ಕಡೆಯಿಂದ ತರಿಸ್ತು. ನಿಮಗೇನಪ್ಪ ಕೊರತೆ ಆಗಲ್ಲ, ನನಗೇನು ಬೇಕು ಎಜುಕೇಶನ್ ಬೇಕು, ಆಸ್ತಿ ಪಾಸ್ತಿ ಇಂಪಾರ್ಟೆಂಟ್.
ಹೌದು.
ಮಕ್ಕಳು ಕಲಿಬೇಕು, ಆ ಕಲ್ತಂದ್ರೆ ಅದು ಕಲ್ತ್ರಪ್ಪ ಅಂದ್ರೆ ಅದೇ ನಮಗೆ ಆಸ್ತಿ ಅಂತ.
ಸರಿ. ಅದೇ ನಿಜವಾದ ಓಕೆ ಸರ್, ನೀವು ಶಾಲೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಿಜವಾದ.
ಶಾಲೆಯ ಲೊಕೇಶನ್ ಕೂಡ ನೋಡ್ತಾ ಇದ್ದೀನಿ. ಹಾಗಾದ್ರೆ ಸಾಲಹಳ್ಳಿಯಿಂದ ನಾವು ಬಸ್ ಸ್ಟ್ಯಾಂಡ್ ಇಂದ ನೇರವಾಗಿ ಹೊರಡಬೇಕು. ನೀವು ನೋಡ್ತಾ ಇದ್ದೀರಿ, ಈಗ ಶಾಲೆ ಲೊಕೇಶನ್ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಬೆಳಗಾವಿ ರೋಡ್ಗೆ ಹೋಗುವಾಗ ಸ್ವಲ್ಪ ಈ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ದೂರದಲ್ಲಿ ಸುಮಾರು ಒಂದು 200 ಮೀಟರ್ಗಳ ಅಂತರದಲ್ಲಿ ನಮ್ಮ ಶಾಲೆಯನ್ನ ನಾವು ನೋಡ್ತಾ ಇದೀವಿ. ನಿಮಗೆ ಲೊಕೇಶನ್ ನಲ್ಲಿ ನಿಮಗೆ ಮೊದಲನೇದಾಗಿ ತೋರಿಸೋದು. ಹಾಗಾದ್ರೆ ಈ ಶಾಲೆಯ ಗ್ರೌಂಡ್ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ನೀವು ನೋಡ್ತಾ ಇದ್ದೀರಿ. ಅದರ ಪಕ್ಕದಲ್ಲಿ ನಿಮಗೆ ಕಾಣ್ಬೋದು, ಈ ಒಂದು ಬೋರ್ಡ್ ಅನ್ನ ಕಾಣ್ತಾ ಇದ್ರಿ. ಹಾಗೆ ನಮ್ಮ ಎದುರಿಗೆ ಕಾಣ್ತಾ ಇರುವುದು ಬೋರ್ಡ್ ಕಾಣ್ತಾ ಇದೆ ನೋಡಿ ಇದೆ. ಹಾಗಾದ್ರೆ ವೀರಭದ್ರೇಶ್ವರ ಶಾಲೆಯ ಯಾವ ರೀತಿಯಾಗಿದೆ ಅಂತ ಕುತೂಹಲ ಕೆರಳಿಸ್ತಾ ಇದೆ. ಹಾಗಾದ್ರೆ ಇದುವೇ ಬೆಳಗಾವಿ ರಸ್ತೆಗೆ ಎಡಭಾಗದಲ್ಲಿ ಇರ್ತಕ್ಕಂಥ ನೀವು ನೋಡ್ತಾ ಇದ್ದೀರಿ ಶ್ರೀ ವೀರಭದ್ರೇಶ್ವರ ಪೂರ್ವ ಪ್ರಾಥಮಿಕ ಶಾಲೆ ಸಾಲಹಳ್ಳಿ ಅಂತ ಹೇಳಿ. ಹಾಗಾದ್ರೆ ಸ್ವಲ್ಪ ಎಡಭಾಗಕ್ಕೆ ಸ್ವಲ್ಪ ನೋಡೋಣ, ನಿಮಗೆ ದೂರದಲ್ಲಿ ಕಾಣ್ತಾ ಇದೆ ಬಹಳ ಎತ್ತರವಾಗಿರ್ತಕ್ಕಂಥ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆ, ನೀವು ನೋಡಬಹುದು. ಸರಿ, ನಿಮಗೆ ವಿಶಾಲವಾಗಿರ್ತಕ್ಕಂಥ ಮೈದಾನ ನೋಡ್ಬೋದು. ಶಾಲಾ ಕಾಂಪೌಂಡ್ ನಲ್ಲಿ ಎಂಟ್ರಿ ಆದಾಗ ಬಹಳ ವಿಶಾಲವಾಗಿರ್ತಕ್ಕಂಥ ಮೈದಾನವನ್ನ ನೀವು ಕಾಣ್ತಾ ಇದ್ದೀರಿ. ಶಾಲೆ ವ್ಯವಸ್ಥೆಯನ್ನು ಕೂಡ ನೀವು ನೋಡ್ಬೋದು. ಶ್ರೀ ವೀರಭದ್ರೇಶ್ವರ ಪೂರ್ವ ಪ್ರಾಥಮಿಕ ಶಾಲೆ ಸರ್ ನೋಡ್ಬೋದು. ಹಾಗಾದ್ರೆ ಇಲ್ಲಿಯ ಒಂದು ಸಂಸ್ಥಾಪಕರು ಶಾಲಾ ವ್ಯವಸ್ಥೆನ ಯಾವ ರೀತಿಯಾಗಿ ಡಿವೈಡ್ ಮಾಡ್ತಾರೆ, ಯಾವ ರೀತಿ ಕೆಲಸವನ್ನ ಹಂಚಿಕೊಡ್ತಾರೆ ಅನ್ನೋದನ್ನ ನೀವು ಈಗ ನೋಡೋಣ.
ಮಟ್ಟಿಗೆ ಪಾಲಕರು ಹೇಳ್ತೀವಿ ಸರ್, ನಾವು ಹೋದ ಸಾರಿ ದಾಖಲಾತಿಗಿಂತ ಈ ಸಾರಿ ಅತ್ಯಂತ ಹೆಚ್ಚಿನ ದಾಖಲಾತಿ ಕೊಡ್ತೇವೆ ಅನ್ನೋ ಭರವಸೆ ನಮಗೂ ಇದೆ ಸರ್. ಸೊ ನಾವು ನಿಮಗೆ ಕೂಡ ಅದ್ರ ಬಗ್ಗೆ ಭರವಸೆಯನ್ನ ಕೊಡ್ತೀವಿ ಸರ್. ಹೋದ ಸಾರಿ ದಾಖಲೆಗಿಂತ ಅತ್ಯಂತ ಗರಿಷ್ಠ ದಾಖಲೆ ಮಾತ್ರ ನಮ್ಮ ಸ್ಕೂಲಲ್ಲಿ ಆಗ್ತದೆ ಅನ್ನುವಂಥ ಭರವಸೆ ನಾವು ಕೊಡ್ಬೋದು.
ಒಳ್ಳೆ ಒಳ್ಳೇದು
ಯಾವುದೇ ಪಾಲಕರಿಗೆ ನಮ್ಮ ಸ್ಕೂಲ್ ಬಗ್ಗೆ ಬಹಳಷ್ಟು ಒಂದು ಒಳ್ಳೇದೇ ಇದೆ ಸರ್. ಯಾರು ಕೂಡ ಎರಡು ಮಾತು ಆಡ್ತಾ ಇಲ್ಲ ಸರ್. ಸ್ಕೂಲ್ ಮಟ್ಟಿಗೆ ಈ ಸರಿ ದಾಖಲೆ ಮಾಡ್ತೀವಿ ಅನ್ನೋ ಪಾಲಕರು ಕೂಡ
ಎಲ್ಲ ರೂಟಿನ ಎಲ್ಲ ಓದಿ ವಾಹನ ಸವಲತ್ತು ಬಗ್ಗೆ ಎಲ್ಲ ಐಡಿಯಾ ಇದೆಯಾ?
ಐಡಿಯಾ ಇದೆ ಸರ್.
ಆಮೇಲೆ ಮತ್ತೆ ಪಾಲಕರಿಗೆ
ಸರ್, ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಅದು ರಾಮದುರ್ಗ ತಾಲೂಕದಲ್ಲಿ ನಿಮ್ಮ ಸಾಲಳ್ಳಿ ಗ್ರಾಮದೊಳಗೆ ಬಹಳ ಉತ್ಕೃಷ್ಟವಾದಂಥ ಒಂದು ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ ಅಂತ ಹೇಳಿ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಮಕ್ಕಳು ಇಲ್ಲಿ ನಿಮ್ಮ ಊರಿಗೆ ಹುಡ್ಕೊಂಡು ಶಾಲೆಯನ್ನು ಹುಡ್ಕೊಂಡು ಬರ್ತಾ ಇದಾರಂತ. ಹಾಗಾದ್ರೆ ನಿಮ್ಮ ಊರಲ್ಲಿ ಅಂತ ಒಂದು ಅದ್ಭುತವಾದಂಥ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ನೀಡುವಂತ ಶಾಲೆ ಇದೆ ಅಂತ ಹೇಳ್ತಾರೆ. ಅದರಲ್ಲಿ ವೀರಭದ್ರೇಶ್ವರ ಶಾಲೆ ಅಂತ ಹೇಳ್ತಾರೆ. ಸರ್, ಆ ಶಾಲೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಮೊದಲು ತಮ್ಮ ಹೆಸರು ಸರ್?
ನನ್ನ ಹೆಸರು ರೇವಪ್ಪ ಅಂತೇಳಿ.
ಹಾಂ ಸರ್.
ಶಾಲೆ ಚಲೋ ಐತ್ರಿ.
ಹಾಂ ಸರ್.
ಹುಡುಗರೆಲ್ಲ ಚಲೋ ಎಜುಕೇಶನ್ ತಗೋತಾವ ಅಲ್ಲಿ. ಅಲ್ಲಿ ಟೀಚರ್ಗಳು ಚಲೋ ಅದಾರ, ಒಳ್ಳೆ ರೀತಿಯಿಂದ ಕಲಿಸ್ತಾರೆ.
ಹಾಂ ಸರ್. ಸರ್ ತಾವು ಸರ್ ನಮಸ್ತೆ. ನಮಸ್ತೆ ಬರೋ ನಮಸ್ತೆ. ಹಲೋ ಪುಟ್ಟ. ಹಾ, ಹಾಯ್ ಪುಟ್ಟ. ಹಾ, ಯಾವ ಸ್ಕೂಲಲ್ಲಿ ಓದ್ತಿದ್ದೀರಮ್ಮ ನೀವು? ಹೌದಾ, ನಿನ್ನ ಹೆಸರು ಏನ್ ಪುಟ್ಟ? ಸರ್ವೇಶ್. ಅಡ್ಡ ತಂದೆಯವರ ಹೆಸರು, ಅಡ್ಡ ಹೆಸರು ಕರಿಗಾರ್. ಓಕೆ ಪುಟ್ಟ, ನಿನ್ನ ಹೆಸರು ಹೇಳಮ್ಮ. ಸರಿ, ಒಂದು 25ರ ಬಗ್ಗೆ ಹೇಳ್ಬಿಡು ನೋಡೋಣ.
175, 175, 475, 520, 550, 175, 600, 600, 675,
Very good, so super. ನೀವು ನೋಡ್ಬೋದು, ಇವತ್ತ ನಾ ರಿಯಾಲಿಟಿ ಚೆಕ್ ಮಾಡಿದಾಗ ಒಂದನೇ ವರ್ಗದ ಮಗು ಇವತ್ತು 25ರವರೆಗೆ ಮಗ್ಗಿಯನ್ನ ಹೇಳ್ತದಂತಂದ್ರ ಶಾಲೆ ಕ್ವಾಲಿಟಿ ಯಾವ ರೀತಿ ಇದೆ ಎಂಬುದನ್ನ ನೋಡ್ಬೋದು. ಅಮ್ಮ, ಪಾಲಕರಾಗಿ ತಮ್ಮ ಹೆಸರು ಏನ್ರಿ ಅಮ್ಮ?
ಮಹಾದೇವಿ ಬಸವರಾಜ್ ಕರಿಗಾರ್.
ಮಹಾದೇವಿ ಬಸವರಾಜ್ ಕರಿಗಾರ್. ಅಮ್ಮ, ನಿಮ್ಮ ಮಕ್ಕಳು ಆ ಸ್ಕೂಲಿಗೆ ಹೋಗ್ತಾರಲ್ಲ, ತಮಗೆ ಹೇಗ ಅನ್ಸಿದೆ?
ಭಾಳ ಚಲೋ ಐತ್ರಿ.
ಸ್ಕೂಲ್ ಭಾಳ ಚಲೋ ಐತ್ರಿ. ಹಾ,
ನಮ್ಮ ಮಕ್ಳಂತಿ ಎಲ್ಲಾ ಅಲ್ಲಿ ಕಲ್ತಾರ್ರಿ, ಚಲೋ ಆಗ್ಯಾರ.
ಹಾ, ಹೌದ್ರಿ, ಭಾಳ ಚಲೋ ಇಂಪ್ರೂವ್ಮೆಂಟ್. ಸರ್, ತಮಗೇನು ಅನ್ಸಿರಿ ಸರ್?
ಸರ್ ನಮಸ್ತೆ,
ಹಾ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ, ಬಸವರಾಜ್ ಸಿದ್ಲಿಂಗಪ್ಪ ಕರಿಗಾರ.
ಹಾ ಸರ್. ಹಾ ಸರ್.
ಸ್ಕೂಲ್ ಒಳ್ಳೆ ಸ್ಕೂಲ, ಟೀಚರ್ಸು ಒಳ್ಳೆ ಟೀಚರ್ಸ್.
ಹಾ, ಒಳ್ಳೆ ಟೀಚರ್ಸ್, ಮಕ್ಕಳನ್ನ ಕಾಳಜಿ ಮಾಡ್ತಾರೆ ಸರ್.
ಮಕ್ಕಳ ಕಾಳಜಿ ಮಾಡೋದ್ರ ಜೊತೆಗೆ ಅವ್ರ ಮಕ್ಕಳ ಥರ ಬೆಳೆಸ್ತಾರೆ.
ಹಾ,
ಆ ಸ್ಕೂಲ್ನಲ್ಲಿ ಪಾಲಕರ ಥರಾನ ನೋಡ್ಕೋತಾರು.
ಓಕೆ. ಹಾ ಹಾ,
ಅಲ್ಲಿ ಗುರುಗಳು ಮಾತ್ರ ಒಳ್ಳೆ ಗುರುಗಳು ಎಲ್ಲ.
ಒಳ್ಳೆ. ಈ ಶಾಲೆಯಲ್ಲಿ ಕಲ್ತಂತ ಮಕ್ಕಳು ಕೇವಲ ಸ್ಕೂಲ್ ಕಲಿಯೋದಷ್ಟೇ ಅಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಆಗಿ ಬೇರೆ ಸ್ಕೂಲ್ಗಳು ಕೂಡ ಹೋಗ್ಯಾರ. ಹಾಗಾದ್ರೆ ಇವತ್ತು ಅದೇ ಶಾಲೆಯಲ್ಲಿ ಕಲಿತು ಇವತ್ತು ಆದರ್ಶ ಶಾಲೆಗಳಿಗೆ ಸೆಲೆಕ್ಟ್ ಆಗಿದ್ದಂತ ಮಕ್ಕಳು ಕೂಡ ಇದ್ದಾರೆ. ಹಾಗಾದ್ರೆ ಈಗ ಸದ್ಯದಲ್ಲಿ ಇಲ್ಲ, ಬಟ್ ಆ ಶಾಲೆ ಬಗ್ಗೆ ಅಭಿಮಾನ ಹೆಂಗದ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗಾದ್ರೆ ನಮ್ಮ
ಸೌಭಾಗ್ಯ
ಈಗ ಪ್ರೆಸೆಂಟ್ ಏನ್ ಓದ್ತಾ ಇದೀ?
10th.
ಹೌದಾ? ಮತ್ತೆ ನೀನು ಯಾವ ಇದಕ್ಕೆ ಸೆಲೆಕ್ಟ್ ಆಗಿದ್ಯಮ್ಮ?
Adarsh Vidyalaya,
ಸರಿ, ಹಾಗಾದ್ರೆ ಯಾವ ಸ್ಕೂಲಲ್ಲಿ ಕಲ್ತಿದ್ದಿ?
Veerabhadreshwara school.
ಹೌದಾ? ಆ ಸ್ಕೂಲ್ ಬಗ್ಗೆ ಈಗ ನಿನಗೆ ಹೆಂಗ ಅನ್ಸತ್ತ? ನೀ SSLC result ಅನ್ನ ಇಷ್ಟು ಮಾಡಿದೆಲ್ಲ, ಈಗ ಏನ್ ಅನ್ಸತ್ ನಿನಗ?
ಹಾ, ಈಗ ಆ ಶಾಲೆ ಬಗ್ಗೆ ಏನ್ ಅನ್ಸತ್ ನಿನಗ? ಖುಷಿ ಅನ್ಸತ್ತ? ನೀ ಅಲ್ಲಿ ಓದಿಯಲ್ಲ, ಅಲ್ಲಿಂದ ನಿನಗೆ ಇವತ್ತು ಪಾಸ್ ಆಗ್ಬೇಕಾದ್ರೆ ಯಾವ ಸ್ಕೂಲ್ ಕಾರಣ? ವೀರಭದ್ರೇಶ್ವರ ಶಾಲೆನೇ ಕಾರಣ. ಹಳ್ಳಿಯಲ್ಲಿ ಅದಕ್ಕೆ ಹೇಳಿದೆ ನಾನು, ವಜ್ರ ಎಲ್ಲಿರ್ತದ ಅಂದ್ರ ಅದು ಕಲ್ಲೊಳಗಿರ್ತದ. ಅದ್ರ ಕೊರೆದು ಕೊರೆದು ಮೂರ್ತಿ ಮಾಡಿದಾಗ, ಅದ್ರ ಕೊರೆದು ಒಂದು ರೂಪಕ್ಕೆ ತಂದಾಗ ಅದು ವಜ್ರದಷ್ಟು ಬೆಳಕು ಹೊಂತದ ಅನ್ನೋದಕ್ಕ ಸಾಕ್ಷಿ ಎಲ್ಲಿರ್ತಕ್ಕಂಥ ಪ್ರತಿಭೆ. ಹಾಗೆ ಅಮ್ಮವ್ರು ನಮಸ್ಕಾರ. ಇವತ್ತು ಈ ಶಾಲೆ ಬಗ್ಗೆ ನಿಮ್ಮ ಮಗಳು ಅಲ್ಲೇ ಕಲ್ತಾಳಂದಿರಿ, ನಿಮಗೇನ್ ಅನ್ಸೈತ್ರಿ?
ನಮಗೂ ಆ ಸಂಪೂರ್ಣ ನಂಬಿಕೆ ಐತ್ರಿ.
ಹಾ,
ಕಲ್ಸಿದ್ರೆ ನಮ್ಮ ಮಕ್ಕಳ ಮುಂದೆ ಹೋಗ್ತಾವ ಅನ್ನೋದು ನಂಬಿಕೆ ಐತಿ.
ಹೌದ್ರಿ. ಈಗೂ ನಿಮ್ಮ ಮಕ್ಕಳು ಅಲ್ಲೇ ಕಲಿತಿದಾರೆ? ಯಾರು ಕಲಿತಾರ ಹೇಳ್ರಿ, ತೋರ್ಸ್ರಿ. ನಿನ್ನ ಹೆಸರೇನಮ್ಮ?
ಸುಕನ್ಯಾ. ಸುಕನ್ಯಾ ವೀರಭದ್ರ.
ಯಾವ ಸ್ಕೂಲಲ್ಲಿ ಕಲ್ತಿ? ಸಾಲ ಹೆಂಗದ? ಸಾಲ ಚಲೋ ಇಲ್ಲ?
ಚಲೋ ಐತಿ.
ಭಾಳ ಚಲೋ ಐತಿ. ಚಲೋ ಇಲ್ಲ ಅಂತಾರ ಟೀಚರ್ಸ್, ಚಲೋ ಇಲ್ಲ ಅಂತಾರ, ಹೆಂಗದ?
ಚಲೋ ಅದ.
ಚಲೋ ಅದಾರ, ಚಲೋ ಕಲಿಸ್ತಾರ. ಸರ್, ಇಡೀ ಈ ಸಾಲಹಳ್ಳಿ ಭಾಗದೊಳಗ ವೀರಭದ್ರೇಶ್ವರ ಶಾಲೆ ಅಂದ್ರೆ ಒಂದು ಭಾವೈಕ್ಯತಾ ಶಾಲೆ ಅಂತ ಕರೀತಾರ. ಯಾಕಂದ್ರೆ ಒಬ್ಬ ಹಿಂದೂ ಒಬ್ಬ ಮುಸ್ಲಿಂ ನೋಡ್ಲಿಕ್ಕೆ ಅವರು ಮುಸ್ಲಿಂ ಇದ್ದಾರೆ, ಆದ್ರ ಇಸ್ಲಾಂ ಧರ್ಮದವರು ಇದ್ದಾರೆ, ಬಟ್ ಹಿಂದೂ ಧರ್ಮದ ಹೆಸರಿನಲ್ಲಿ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಅದರಲ್ಲೂ ವೀರಭದ್ರೇಶ್ವರ ಹೆಸರಿನಲ್ಲಿ ನಡೆಸ್ತಿದ್ದಾರೆ. ಈ ಸಂದರ್ಭದೊಳಗ ತಮಗೆ ಆ ಶಾಲೆ ಬಗ್ಗೆ ಏನ್ ಅನ್ಸುತ್ತೆ ಸರ್?
ನಮ್ಗ ಆ ಶಾಲಿ ಬಗ್ಗೆ ಮಕ್ಕಳು ಮತ್ತು ಸುಧಾರಿಸ್ತಾರ ಅಂದ್ರೆ ನಾವು ಅಲ್ಲಿ ಕಳಿಸ್ತೇವ್ರಿ.
ಹಾ ಸರ್. ಸರ್, ಜಾತಿ ಬಗ್ಗೆ ಏನು ವಿಚಾರ ಮಾಡ್ತೀರಿ?
ಜಾತಿ ಬಗ್ಗೆ ನಾವು
ನಾವು ಜಾತಿ ಭೇದ ಯಾವಾಗಿಲ್ಲ ಸರ್.
ಹಾ ಹಾ ಹೇಳ್ರಿ. ಹಾ
ಜಾತಿ ಭೇದ ಅನ್ನೋದು ನಮ್ದು ಯಾವಾಗಲೂ ಇಲ್ಲ
ಇಲ್ರಿ, ಇಲ್ಲ.
ಹಾ ಸರ್.
ನಮ್ಮ ಕಡೆ.
ಹಾ, ಇಲ್ಲ.
ಜಾತಿ ಭೇದ ಅನ್ನೋದು ಇಲ್ಲ. ಇಲ್ಲ.
ಹಾ, ನೀವು ಗುಣಕ್ಕೆ ಬೆಲೆ ಕೊಡ್ತೀರಿ ಮತ್ತು ವಿದ್ಯೆಗೆ ಬೆಲೆ ಕೊಡ್ತೀರಿ ಅಂತ ಅರ್ಥ ಆಯ್ತಾ?
ಸುಮಾರು ಈಗ ನಾವು.
ಹೌದ್ರಿ. ಇದಕ್ಕೆ ಹಾಂ,
ಜಾತಿಗೆ ಬೆಲೆ ಕೊಡೋದಿಲ್ಲ. ಹಾಗಾದ್ರೆ ನಿಮ್ ಶಾಲೆಯ ಬಗ್ಗೆ ಏನ್ ಅನಿಸೈತ್ರಿ ಸರ್?
ನಮ್ಗೆ ಅಗದಿ ಚಲೋ ಅನಿಸೈತಿ, ಚಲೋ ಅನಿಸೈತಿ.
ಹಾ, ಚಲೋ. ಎತ್ತರವಾಗಿ ಪಾಲಕರ ಒಂದು ಸಮ್ಮಿಲನವಾಗಿ ಪಾಲಕರು ಏನ್ ಹೇಳ್ತಾರೆ ಎಂಬುದನ್ನ ನಾನು ಕೇಳೋಣ, ನೇರವಾಗಿ ಮಾತಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನನ್ನ ಜೊತೆಗೆ. ಸರ್ ನಮಸ್ಕಾರ. ಸರ್, ಇವತ್ತು ನಾನು ಸಾಲಹಳ್ಳಿಯಲ್ಲಿ ಇದ್ದೀನಿ, ಸಾಲಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿದ್ದೀನಿ. ನನಗೇನ ಹೇಳ್ಬೇಕಾಗಿದೆ ಅಂತಂದ್ರೆ, ಇಲ್ಲಿ ಸಾಕಷ್ಟು ಶಾಲೆಗಳಿದಾವ, ಹೌದಾ? ಅದರಲ್ಲಿ ಸರ್ಕಾರಿ ಶಾಲೆಗಳಿದಾವ, ಖಾಸಗಿ ಶಾಲೆಗಳಿದಾವ, ಬೇರೆ ಬೇರೆ ಶಾಲೆಗಳಿದಾವ. ಆದ್ರೆ ಇಲ್ಲಿ ಕೊಡುವಂತ ವೀರಭದ್ರೇಶ್ವರ ಶಾಲೆಯಲ್ಲಿ ಕೊಡುವಂತ ಒಂದು ಶಿಕ್ಷಣ ಬಹಳ ಗುಣಮಟ್ಟದ್ದು ಅಂತ ಹೇಳ್ತಾರ. ಹಾಗಾದ್ರೆ ಆ ಶಾಲೆ ಬಗ್ಗೆ ನೀವ್ ಏನ್ ಹೇಳ್ತೀರಿ? ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾರ ಸರ್?
ನಮ್ಮ ಮಕ್ಕಳು ಹೋಗ್ತಾ ಇದ್ರು ವೀರಭದ್ರೇಶ್ವರ ಶಾಲೆಗೆ.
ಸರ್, ತಮ್ಮ ಹೆಸರು ಹೇಳ್ಬೋದಾ?
ರಸೂಲ್ ಸಾಬ್ ಹೊರಟ್ಟಿ.
ಸರ್ ಹೊರಟ್ಟಿ ಅವರೇ, ಈ ಶಾಲೆ ಬಗ್ಗೆ ನೀವೇನ್ ಹೇಳ್ತೀರಿ?
ನಾವು ಈ ಶಾಲೆ ಬಗ್ಗೆ ಅಂದ್ರೆ 2-3 ಶಾಲೆ ನಾವು ತಾಲೂಕು ಪ್ಲೇಸ್ದಾಗ ಚಾಯ್ಸ್ ಮಾಡಿ ಬಿಟ್ಟಿದ್ವಿ.
ಹಾ ಸರ್.
ಆದ್ರೆ ನಮ್ದು
ಸರ್, ಯಾಕೆ ಚಾಯ್ಸ್ ಮಾಡಿದ್ರಿ? ಆ ಶಾಲೆನ ಯಾಕೆ ಬಿಟ್ರಿ
ಆ ಶಾಲೆಲಿಂದ ಈ ನಮ್ಮ ವೀರಭದ್ರೇಶ್ವರ ಶಾಲೆ ಗುಣಮಟ್ಟ ಶಿಕ್ಷಣ ಇದೆ.
ಸರ್? ಇದೇ ಗುಣ ಇದೇ ಶಾಲೆನೇ ಬೇಕಂತ ಯಾಕಂತೇಳಿ?
ಯಾಕಂದ್ರೆ ಒಳ್ಳೆ ಟೀಚರ್ ಇದ್ದಾರೆ, ಒಳ್ಳೆ ಕಾಂಪಿಟೇಷನ್ ಇದೆ, ಎಜುಕೇಶನ್ ಚೆನ್ನಾಗಿದೆ.
ಹಾ ಹಾ
ನಮ್ಮ ಮಕ್ಕಳು 2ನೇ ತರಗತಿ, ಎಲ್ಲ ಹುಡುಗರಿಗಿಂತ ಸ್ವಲ್ಪ ವಯಸ್ಸಿದ್ದಾನೆ,
ಹಾ ವಾ, ವಯಸ್ಸಾಗ್ಯದ್ರ ಅಂದ್ರೆ ಇದ್ರ ಅರ್ಥ ನಮ್ಮ ಮಕ್ಕಳು ಅಲ್ಲಿ ಕಲ್ಸಿದ್ರ ಅಂದ್ರ ಬಹಳ ಶರಣರಾಗ್ತಾರ ಅನ್ನುವಂತ ನಂಬಿಕೆ ನಿಮಗದ ಸರ್.
ಶಾನಾರ್ ನಂಬಿಕೆ ಇದೆ.
ಇದ ನಂಬಿಕೆನ ಆ ಶಾಲೆ ಅಂತ ಇರ್ತಕ್ಕಂಥ ಎಲ್ಲ ಟೀಚರ್ಸ್ ಇವತ್ತೆಲ್ಲ ಈ ಗುರುವೃಂದ ಏನದಲ್ಲ, ನಿಮಗೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇವತ್ತು ಆ ಶಾಲೆಯನ್ನು ತೆರೆದಿದ್ದಾರೆ. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಉತ್ಕೃಷ್ಟವಾದಂತ ಉನ್ನತವಾದಂತ ಉದಾತ್ತ ವಿಚಾರಗಳನ್ನು ಇಟ್ಕೊಂಡು ಶಾಲೆಯನ್ನ ತೆಗೆದಿದ್ದಾರೆ. ಹಾಗಾದ್ರೆ ಅದಕ್ಕೆ ಸಹಕಾರ ಕೊಡೋದು ನಿಮ್ಮ ಮಕ್ಕಳನ್ನ ಉಜ್ವಲವಾಗಿ. ಅದಕ್ಕೆ ಹೇಳ್ತಾರೆ, ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನ ಆಸ್ತಿ ಮಾಡ್ಬೇಕಂದ್ರೆ ಇಂಥ ಶಾಲೆಗಳಿಗೆ ಕಲಿಸಿದ್ರೆ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ.
ಅದೇ ಸ್ಟೇಟ್ಮೆಂಟ್ ನಮ್ಮ ಸರ್ ಹೇಳಿದ್ರು, ನೀವು ಆಸ್ತಿ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ, ಅದೇ ಅವರು ವಿದ್ಯಾರ್ಥಿ ಇದು ಶಿಕ್ಷಣ ಕೊಡಿದ್ರೆ ಅದೇ ಒಂದು ಆಸ್ತಿ ಅಂತ ನಮ್ಮ ಮುಲ್ಲಾ ಸರ್ ಹೇಳಿದ್ರು ಅಂತ ನಮ್ಗೆ ತುಂಬಾ ಹೆಮ್ಮೆ.